ಮನೆಯ ಅಂಗಳದಲ್ಲಿ ಮದಗಜಗಳ ಕಾದಾಟ, ಕದನ ಬಿಡಿಸಲು ಅರಣ್ಯ ಇಲಾಖೆ ಹರಸಾಹಸ. ಪಟಾಕಿ ಸಿಡಿಸಿದರೂ ಕದಲದ ಸಲಗಗಳು. ಕಳೆದ 3 ದಿನಗಳಿಂದ ಕಾದಾಡುತ್ತಿರುವ ಮದಗಜಗಳು ಇಂದು ಮನೆಯ ಮುಂದೆಯೇ ಕಾಳಗಕ್ಕಿಳಿದ ಮದಗಜಗಳು. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಹುಲ್ಲೆಮಕ್ಕಿ ಗ್ರಾಮದಲ್ಲಿ ಘಟನೆ. ಯೂನಸ್ ಅವರ ಮನೆಯ ಬಳಿ ಕಾದಾಡಿದ ಸಲಗಗಳು. ನರಹಂತಕ ಕರಡಿ ಹಾಗೂ ಕ್ಯಾಪ್ಟನ್ ಹೆಸರಿನ ಮದಗಜಗಳ ನಡುವೆ ಕಾಳಗ. ಕಾಡಾನೆಗಳ ಕಾದಾಟ ಕಂಡು ಭಯಭೀತರಾದ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ ಸ್ಥಳೀಯರು. ಕಾಡಾನೆಗಳ ಕಾದಾಟ ಬಿಡಿಸಲು ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ. ಪಟಾಕಿ ಸಿಡಿಸಿ ಕಾಡಾನೆಗಳನ್ನು ಬೇರ್ಪಡಿಸಿ ಹಿಮ್ಮೆಟ್ಟಿಸಿದ ಎಟಿಎಫ್ ಸಿಬ್ಬಂದಿ.
आ जाओ अंदर, अंदर चलो। अंदर आ जाओ, अंदर आ जाओ, अंदर आ जाओ, इधर आ जाओ। अंदर आओ, वो आसिफ, अंदर आओ।
आओ अंदर आओ कि वो।
क्या करते नहीं बगल मारी आदमी वो क्या करते नहीं कभी।
जाती हूँ, चुप कर जाती। राजा,
राजा।
अम्मी, अंदर जाओ, अंदर जाओ, अंदर जाओ।
बगल खोल को बुला लिया उसे, अंदर यहाँ बुलाया।
ನೋಡಿ।
ಫೋಟೋ, ಬರೀ ಫೋಟೋ, ಏನು ಹೋದ್ರೂ ಪರವಾಗಿಲ್ಲ, ಫೋಟೋ.
ಇದೇನು ಕರ್ಮದ ಕ್ಲಿಯರ್ ಬರ್ತಿಲ್ಲ.
ರಿವರ್ಸ್ ಹೋಗ್ತಾ ಇದ್ದಾರೆ.
ಜಗಳ ಆಡ್ತೈತೆ ಅಂತ.
ಖಲಿ ಕುಂತ್ರೆ, ಖಲಿ ಕುಂತ್ರೆ.
ಖಾಲಿ ಕುಂತ್ರೆ.
ಫೋನ್ ಕರಿ.